ಎಲ್ಲ ಸಂಘಟನೆಗಳು ವಿರುದ್ಧ ದಿಕ್ಕಿನಲ್ಲಿ ಸಾಗುವ ಬದಲಿಗೆ ಒಂದೇ ದಿಕ್ಕಿನಲ್ಲಿ ಸಾಗಿದರೆ ಈ ದೇಶ, ರಾಜ್ಯ ಒಳ್ಳೆಯ ಮಾರ್ಗದಲ್ಲಿ ಸಾಗಲಿದ್ದು, ದೇಶ ಮತ್ತು ರಾಜ್ಯದ ಭವಿಷ್ಯ ಉಜ್ವಲವಾಗಲಿದೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಎಲ್ ಕೆಂಪೇಗೌಡ ತಿಳಿಸಿದರು. ಪಾಂಡವಪುರ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ನಡೆದ ಸಿಐಟಿಯು 9ನೇ ಮಂಡ್ಯ ಜಿಲ್ಲಾ ಸಮ್ಮೇಳನದ ಸಿದ್ಧತಾ ಸಮಿತಿ ವಿಸರ್ಜನೆ ಮತ್ತು ಲೆಕ್ಕಪತ್ರ ಮಂಡನೆ ಸಭೆಯಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಸಂಘಟನೆಗಳು ವಿರುದ್ಧ ದಿಕ್ಕಿನಲ್ಲಿ ಸಾಗಿದರೆ ಎಲ್ಲರೂ ನಮ್ಮ ಮೇಲೆ ದಾಳಿ ಮಾಡುತ್ತಾರೆ. ಹೀಗಾಗಿ ಎಲ್ಲ ಸಂಘಟನೆಗಳು ಒಂದೇ ದಿಕ್ಕಿನಲ್ಲಿ ಸಾಗುವ ಮೂಲಕ ನಮ್ಮನ್ನಾಳುವ ರಾಜಕೀಯ ಪಕ್ಷಗಳನ್ನು ಕಾಲಕಾಲಕ್ಕೆ ಎಚ್ಚರಿಸುವ ಮೂಲಕ ವಿರೋಧ ಪಕ್ಷದ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ ಎಂದರು. ವಿರೋಧ ಪಕ್ಷದ ರಾಜಕೀಯ ಪಕ್ಷ ವಿರೋಧ ಪಕ್ಷವಾಗಿ ಕೆಲಸ ಮಾಡುತ್ತಿಲ್ಲ. ಎಲ್ಲ ವಿಚಾರಗಳಲ್ಲೂ ಆಡಳಿತ ಪಕ್ಷ ಹಾಗೂ ವಿರೋಧ ಪಕ್ಷಗಳು ಒಂದೇ ಎಂಬಂತೆ ವರ್ತಿಸುತ್ತಿವೆ. ಇದಕ್ಕೆ ಸೂಕ್ತ ಉದಾಹರಣೆ ಸೌಜನ್ಯ ಪ್ರಕರಣ. ಏಕೆಂದರೆ ಎಸ್ಐಟಿ ಸತ್ಯ ಹೇಳುವ ಬದಲಿಗೆ ಅಸತ್ಯವನ್ನೇ ಹೇಳುತ್ತಿದೆ. ಈಗಲಾದರೂ ಎಸ್ಐಟಿ ಸೂಕ್ತ ತನಿಖೆ ನಡೆಸುವ ಮೂಲಕ ಸೌಜನ್ಯ ಪ್ರಕರಣದಲ್ಲಿ ನಿಜವಾದ ಸತ್ಯಾಂಶವನ್ನು ಬಯಲಿಗೆ ತರಬೇಕಿದೆ. ಜೊತೆಗೆ ನಿಜವನ್ನು ಜನರಿಗೆ ಹೇಳಬೇಕಾಗಿದೆ ಎಂದು ಒತ್ತಾಯಿಸಿದರು. ಪಾಂಡವಪುರದಲ್ಲಿ ಅಕ್ಟೋಬರ್ 11 ಮತ್ತು 12ರಂದು ನಡೆದ 9ನೇ ಮಂಡ್ಯ ಜಿಲ್ಲಾ ಸಮ್ಮೇಳನವು ಎಲ್ಲರ ಸಹಕಾರದಿಂದಾಗಿ ಬಹಳ ಯಶಸ್ವಿಯಾಗಿ ನಡೆಯಿತು. ಅದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದರು. ಹಿರಿಯ ಸಾಹಿತಿ ಡಾಕ್ಟರ್ ಬೋರೇಗೌಡ ಚಿಕ್ಕಮರಳಿ ಮಾತನಾಡಿ, ಆಳುವ ವ್ಯವಸ್ಥೆಯನ್ನು ಸದಾ ಎಚ್ಚರಿಸುವ ಮೂಲಕ ಸಂಘಟನೆಗಳು ವಿರೋಧ ಪಕ್ಷದಂತೆ ಕೆಲಸ ಮಾಡಬೇಕಾಗಿದೆ. ಜೊತೆಗೆ ಈ ಸಮಾಜವನ್ನು ಕಾಲಕಾಲಕ್ಕೆ ಎಚ್ಚರಿಸಬೇಕಾದ ಅನಿವಾರ್ಯತೆ ಎದುರಾಗಿದೆ ಎಂದು ತಿಳಿಸಿದರು. ಪಾಂಡವಪುರದಲ್ಲಿ ನಡೆದ ಸಿಐಟಿಯು ಜಿಲ್ಲಾ ಸಮ್ಮೇಳನವು ಜಾಗೃತಿ ಮೂಡಿಸಲು ಯಶಸ್ವಿಯಾಗಿದೆ. ಸಂಘಟನೆಗಳು ಒಗ್ಗೂಡಿ ಮುಂದಿನ ದಿನಗಳಲ್ಲಿ ಸವಾಲುಗಳನ್ನು ಹಾಗೂ ಪರಿಸ್ಥಿತಿಗಳನ್ನು ಎದುರಿಸಲು ಸಿದ್ಧರಾಗಿರಬೇಕು. ವಿಚಾರ, ವಿಜ್ಞಾನ, ಸಂಪ್ರದಾಯ, ಮತ, ಧರ್ಮ ಇವುಗಳ ನಡುವೆ ಸಂಘರ್ಷದ ಕಾಲವಿದು. ಹೀಗಾಗಿ ಸಂಘಟನೆಯಲ್ಲಿ ಗುರುತಿಸಿಕೊಂಡಿರುವವರು ಸಂಘಟನೆಯ ಮೂಲೋದ್ದೇಶಗಳು, ವೈಚಾರಿಕ ನೆಲೆಗಳು, ಅದರ ಗುರಿಗಳನ್ನು ತಿಳಿದುಕೊಂಡು ಬದ್ಧತೆಯಿಂದ ಕೆಲಸ ಮಾಡಬೇಕು ಎಂದರು.
ಇನ್ಯಾವುದೋ ಒಂದು ಎತ್ಕೊಂಡು ನಾನು ಅವರು ಸಪೋರ್ಟ್ ಯಾರು ಸಪೋರ್ಟ್ ಕೊಟ್ಟರು ನಮಗೆ ಬೇಕಾಗಿರೋದು ಸತ್ಯ.
ಈ ವೇಳೆ ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಖಜಾಂಚಿ ಎಂಎಂ ಶಿವಕುಮಾರ್, ಜಿಪಂ ಮಾಜಿ ಸದಸ್ಯ ಕೆಟಿ ಗೋವಿಂದೇಗೌಡ, ದಸಂಸ ಮುಖಂಡ ಬ್ಯಾಟಳ್ಳಿ ಪ್ರಕಾಶ್, ಪತ್ರಕರ್ತರಾದ ಎನ್ ಕೃಷ್ಣೇಗೌಡ, ರಾಗಿಮುದ್ದಣ್ಣ ನಾಗೇಶ್, ಸಂಘಟನೆ ಮಹಾದೇವಮ್ಮ, ರೈತ ಸಂಘದ ಮುಖಂಡರಾದ ಎಣ್ಣೆಹೊಳಕೊಪ್ಪಲು ಮಂಜುನಾಥ್, ವೈಜಿ ರಘು, ಕಟ್ಟೇರಿ ಶಂಕರ್ ಸೇರಿದಂತೆ ಇತರರು ಹಾಜರಿದ್ದರು.
SIT ಆಯ್ಕೆ ಮಾಡಿರೋದು, SIT ನೇಮಕ ಮಾಡಿರೋದು ಸತ್ಯ ಹೊರಬರಲಿ ಅಂತ. ಆ ಸತ್ಯ ಬರೀಕಿಂತ ಮುಂಚೆನೆ ಇವರು ಅಸತ್ಯ ನುಡಿಯುವಂಥ ಒಂದು ವಿಚಾರಕ್ಕೆ ಹೋಗಿದ್ದಾರೆ. ಇದು ಬೇಡ, ಏನೇ ಆಗಲಿ ಏನಾರು ಇರಲಿ, ಇಲ್ಲ ಅವರು ಒಳ್ಳೆಯವರೋ ಕೆಟ್ಟವರು ನಮ್ಗೆ ಅದು ಮುಖ್ಯ ಅಲ್ಲ. ಅದು ಏನಿದೆ ಅನ್ನೋದು ಸತ್ಯ ಹೊರಗಡೆ ಬರಲಿ. ಅದನ್ನು ನಾವೆಲ್ಲ ಸಂಘಟನೆಯವರು ಕೇಳಬೇಕಾಗಿದೆ. ಏನು ನಮಗೆ ಈ 9ನೇ ಸಮ್ಮೇಳನ ನಮ್ಮ ತಾಲೂಕಿನಲ್ಲಿ ಅವ್ರು ಬಂದು CITನವರು ಇಲ್ಲ ನೀವು ಸಹಕರಿಸ್ಬೇಕು ಅಂದಾಗ ನಾವು ನಮ್ಮ ಕೈಲಾದಷ್ಟು ಮಟ್ಟಿಗೆ ಸಹಕರಿಸಿದ್ದೀವಿ. ಅದು ಯಶಸ್ವಿ ಆಗಿದೆ, ಅದರಲ್ಲೇನು ಎರಡು ಮಾತಿಲ್ಲ. ಆದ್ದರಿಂದ ನನ್ನ ಕೊನೆಯ ಆಸೆ ಏನು ಅಂತಂದರೆ, ಎಲ್ಲ ಸಂಘಟನೆಗಳು ಒಂದು ದಿಕ್ಕಿಗೆ ಬಂದರೆ ಈ ರಾಜ್ಯನೇ ಇರ್ಬೋದು, ದೇಶನೇ ಇರ್ಬೋದು, ಒಂದು ಒಳ್ಳೆ ಮಾರ್ಗದಲ್ಲಿ ಹೋಗುತ್ತೆ. ಇಲ್ಲ ಅಂದರೆ ನಮ್ಮನ್ನು ಬೇರೆ ಮಾರ್ಗದಿಂದ ಕಟ್ಟಾಕಿ ಅವ್ರು ಏನು ಬೇಕೋ ಅದನ್ನೇ ಮಾಡ್ತಾರೆ. ಆ ದೃಷ್ಟಿಯಿಂದ ಎಲ್ಲ ಸಂಘಟನೆಗಳು ಒಂದು ತೆಕ್ಕೆಗೆ ಬರಬೇಕು ಅಂತ ಕೇಳ್ಕೊಂಡು ಈ ಸಮ್ಮೇಳನ ಯಶಸ್ವಿಯಾಗಲು ಸಹಕರಿಸಿದಂಥ ಎಲ್ಲರಿಗೂ, ಹೆಚ್ಚಿನದಾಗಿ ನಮ್ಮ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಇದನ್ನು ಒಳ್ಳೆ ಪ್ರಚಾರ ಕೊಟ್ಟು ಈ ಯಶಸ್ವಿ ಸಮ್ಮೇಳನ ಆಗೋದಕ್ಕೆ ಸಹಕರಿಸಿದ್ದಾರೆ. ಆದ್ದರಿಂದ ಇಲ್ಲಿರ್ತಕ್ಕಂಥ ಎಲ್ರಿಗೂ ನಾನು ಸಹಕರಿಸಿದ್ದೀನಿ. ಅದರಲ್ಲಿ ಒಂದು ಮಾತು ಯಾರಿಗಾರು ಆಡಿದರೂ ನಾನು ಅದನ್ನು ಅನ್ಯಥಾ ಭಾವಿಸ್ಬೇಡಿ. ಇದೇ ರೀತಿ ನಾವು ಜೊತೆಯಾಗಿ ಹೋದರೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಭವಿಷ್ಯ ಇದೆ. ಆ ನಿಟ್ಟಲ್ಲಿ ನಾವೆಲ್ಲ ನಡ್ಕೋಬೇಕು ಅಂತ ಹೇಳಿ ಮತ್ತೊಮ್ಮೆ ಎಲ್ರಿಗೂ ವಂದಿಸಿ ನನ್ನ ಮಾತು ಮುಗಿಸ್. ಕಳೆದ 11 ಮತ್ತು 12ನೇ ತಾರೀಕು ಪಾಂಡವಪುರ ಶಿಕ್ಷಕರ ಭವನದಲ್ಲಿ CITUನ 9ನೇ ಜಿಲ್ಲಾ ಸಮ್ಮೇಳನ ನಡೀತು. ಆ ಸಮ್ಮೇಳನ ಯಶಸ್ವಿಯಾಗಿ ನಡೆದಿದೆ. ಅದಕ್ಕೆ ಸಹಕರಿಸಿದಂಥ ಎಲ್ರಿಗೂ, ಏನು ಸಂಪನ್ಮೂಲ ಕೊಟ್ಟಂಥ ಎಲ್ರಿಗೂ, ಅದೇ ರೀತಿ ಪತ್ರಕರ್ತ ಮಿತ್ರರಿಗೂ, ಎಲ್ಲ ಸಂಘಟನೆ, ದಲಿತ ಸಂಘರ್ಷ ಸಮಿತಿ, ರೈತ ಸಂಘ, ಬೇರೆ ಎಲ್ಲ ಸಂಘಟನೆಗಳು ಸೇರಿ ಈ ಸಮ್ಮೇಳನ ಯಶಸ್ವಿ ಮಾಡಿದ್ದಾರೆ. ಅದೇ ರೀತಿ ಮುಂದೆನೂ ನಾನು ಎಲ್ಲ ಸಂಘಟನೆಗಳಿಗೂ ಒಂದು ಕರೆ ಕೊಡೋದೇನು ಅಂದರೆ, ಎಲ್ಲ ಸಂಘಟನೆಯವರು ದೂರ ದೂರ ವಿರುದ್ಧ ದಿಕ್ಕಿನಲ್ಲಿ ಇಲ್ಲ, ನಾವೀಗ ಒಂದೇ ದಿಕ್ಕಿನಲ್ಲಿ ಚಲಿಸಬೇಕಾಗಿದೆ. ವಿರುದ್ಧ ದಿಕ್ಕಿನಲ್ಲಿ ಹೋದರೆ ನಮ್ಮನ್ನು ಅಟ್ಯಾಕ್ ಮಾಡೋರು ಜಾಸ್ತಿ ಇರ್ತಾರೆ ಬೇರೆ ಬೇರೆ ದಾರಿಲಿ ಹೋದಾಗ. ಆದ್ದರಿಂದ ನಾವೆಲ್ಲ ಸಂಘಟನೆಯವರು ಒಂದೇ ದಿಕ್ಕಲ್ಲಿ ಹೋದರೆ ಇಲ್ಲೇನಾದರೂ ಬದಲಾವಣೆ ಮಾಡ್ಬೋದು. ಯಾಕೆಂದರೆ ಇವತ್ತು ರಾಜಕೀಯ ಪಕ್ಷಗಳನ್ನೂ ನಾವು ನಂಬೋಂಗಿಲ್ಲ. ಯಾಕೆಂದರೆ ವಿರೋಧ ಪಕ್ಷವಾಗಿ ಕೆಲಸ ಮಾಡಬೇಕಾದಂಥ ರಾಜಕೀಯ ಪಕ್ಷಗಳು ವಿರೋಧ ಪಕ್ಷವಾಗಿ ಕೆಲಸ ಮಾಡ್ತಾಯಿಲ್ಲ. ಆ ದೃಷ್ಟಿಯಿಂದ ಇವತ್ತೇನಾದ್ರು ವಿರೋಧ ಪಕ್ಷ ಇದೆ ಅಂದರೆ ಸಂಘಟನೆಗಳು ಕಾಲು ಕಾಲಕ್ಕೆ ಎಚ್ಚರಿಸಿ ಈ ಸರ್ಕಾರನ ಎಚ್ಚರಿಸ್ತಾ ಇರೋದು, ಸರ್ಕಾರದ ವಿರುದ್ಧ ಹೋರಾಟ ಮಾಡ್ತಾ ಇರೋವೆಲ್ಲ ಸಂಘಟನೆಗಳು. ಆದ್ದರಿಂದ ನಾವೇ ನಿಜವಾದ ವಿರೋಧ ಪಕ್ಷ. ಆದ್ದರಿಂದ ಅವರು ಯಾವುದೇ ಒಂದು ವಿಚಾರ ಬಂದಾಗ ಇಬ್ಬರೂ ಒಂದಾಯ್ತಾರೆ. ಈಗಾಗಲೇ ನಾವು ನೋಡಿದ್ದೀವಿ, ಸೌಜನ್ಯ ಪ್ರಕರಣದಲ್ಲಿ ಎಲ್ಲ ಪಕ್ಷಗಳು ಒಂದೇ ತೆಕ್ಕೆಗೆ ಹೋಗವೆ. ನೋಡಿ ಹಿಂಗೆ ಕಾಣ್ತದೆ ಅಷ್ಟೇ. ನೀವು ಕುಂತ್ಕೊಂಡಾಗ ಯೋಚನೆ ಮಾಡಿ, ಯಾರೂ ಇಲ್ಲ, ಎಲ್ಲರೂ ಒಂದೇ ಕಡೆಗೆ ಹೋಗಿದ್ದಾರೆ.
ಒಂದು ರೀತಿಯಲ್ಲಿ CITUದ 9ನೇ ಸಮ್ಮೇಳನ ಪಾಂಡವಪುರದಲ್ಲಿ ಆಗಿರೋದು ಒಂದು ಹಂತದ ಜಾಗೃತಿಯನ್ನು ಮೂಡಿಸಿದೆ ಅನ್ನುವಂಥದ್ದು ನನಗೆ ಖಾತ್ರಿಯಾಗಿದೆ.
ಗಮನ ಸೆಳೀತಾ ಇದ್ದೀವಿ. ಕೆಂಪೇಗೌಡರು ಹೇಳಿದ ಹಾಗೆ ನಾವು ಒಗ್ಗಟ್ಟಿನಿಂದ ಇರಬೇಕು. ನಮ್ಮ ಕಡೆ ದೃಷ್ಟಿ ಹರಿಸ್ತಾ ಇರೋರು ನಮ್ಮನ್ನು ಯಾವ ಗಳಿಗೆಯಲ್ಲಿ ಯಾವ್ಯಾವ ರೀತಿಯಲ್ಲಿ ನೋಡ್ತಾರೆ ಅಂತ ಹೇಳಲಿಕ್ಕೆ ಬರಲ್ಲ. ಒಗ್ಗಟ್ಟಾಗಿರಬೇಕು. ಸವಾಲುಗಳನ್ನು, ಪರಿಸ್ಥಿತಿಗಳನ್ನು ಎದುರಿಸೋದಕ್ಕೆ ನಾವು ಸಿದ್ಧರಾಗಿರಬೇಕು. ಆಳುವ ವ್ಯವಸ್ಥೆಗೆ ನಾವು ಎಚ್ಚರಿಕೆಯನ್ನು ಮೂಡಿಸುವ ವಿರೋಧ ಪಕ್ಷದ ರೀತಿಯಲ್ಲಿ ಕೆಲಸ ಮಾಡಬೇಕು. ಜೊತೆಗೆ ಸಮಾಜಕ್ಕೂ ಅವಾಗವಾಗ ತಟ್ತಾ ಇರಬೇಕು, ಎಬ್ಬಿಸ್ತಾ ಇರಬೇಕು. ಇಲ್ಲದ್ರೆ ನಿದ್ದೆ ಹೋಗ್ಬಿಡುತ್ತದೆ. ನಮ್ಮಲ್ಲಿ ಹಂಗಿದೆ ಒಂದು ಪಾರಂಪರಿಕವಾಗಿ ನಡ್ಕೊಂಡ್ಬಂದಿರುವಂಥ ಜಾಡಿ ಇದೆಯಲ್ಲ, ಅದು ಹೋದ ನೆಲದಲ್ಲೇ ಹೋಗಿ ಹೋಗಿ ಕೊರಕಲ್ಗಳು ತುಂಬ ಹಳ್ಳ ಆಗ್ಬಿಟ್ಟಿವೆ. ಆ ಕೊರಕಲ್ ಮಾರ್ಗದಲ್ಲಿ ಹೋಗೋದೇ ಸುಲಭ, ದನಗಳು ಎಳ್ಕೊಂಡು ಹೋಗ್ತವೆ ಸುಲಭ, ಭಾಳ ಸುಲಭವಾಗಿ. ಅದು ಬೇಡ, ಜಾಡ ಬದಲಾಯಿಸುವ ದಡಕ್ಕತ್ತು ಅಂತಂದರೆ ಕಷ್ಟ. ಸೊ ಈ ಕಷ್ಟದ ಮಾರ್ಗವನ್ನು ನಾವೀಗ ರೂಢಿಸ್ಬೇಕಾದಂಥ ಅಗತ್ಯ ಇದೆ. ಕೊರಕಲ್ ಮಾರ್ಗ ಬೇಡಪ್ಪ, ರಾಜಮಾರ್ಗವನ್ನು ಹಿಡಿ, ವಿಜ್ಞಾನದ ಮಾರ್ಗವನ್ನು ಹಿಡಿ, ವಿಚಾರದ ಮಾರ್ಗವನ್ನು ಹಿಡಿ, ಸತ್ಯದ ಮಾರ್ಗವನ್ನು ಹಿಡಿ. ಇದು ಮಾತ್ರ ನಮಗೆ ಉಜ್ವಲವಾದ ಭವಿಷ್ಯವನ್ನು ಕಟ್ಟಿಕೊಡ್ಬೋದು, ಮನಸ್ಸುಗಳನ್ನು ಕಟ್ಟಬಹುದು, ಒಂದು ಮಾಡಬಹುದು ಅನ್ನುವಂಥದ್ದನ್ನು ಹೇಳಬೇಕಾದಂಥ ಅಗತ್ಯ ಹೆಜ್ಜೆ ಹೆಜ್ಜೆಗೂ ಸಮಾಜಕ್ಕೆ ನಾವು ಹೇಳಬೇಕಾದಂಥ ಅಗತ್ಯ ಇದೆ. ಏನು ನಾವು ಯಾರ ಮೇಲೆ ಭರವಸೆಯನ್ನು ಇಟ್ಟು ನಾವು ನೋಡ್ತಾ ಇರ್ತೀವೋ ಅವರವರೇ ಯಾವುದೋ ಗಳಿಗೆಯಲ್ಲಿ ಕೈ ತಪ್ಪಿ ಹೋಗ್ಬಿಡ್ತಾರೆ. ಕೆಂಪೇಗೌಡರು ಹೇಳಿದಾಗೆ ಬೇರೆ ಬೇರೆ ಮಾರ್ಗಗಳನ್ನು ಹಿಡೀತಾರೆ, ಪ್ರಲೋಭನೆಯಿಂದ ಹಿಡಿದು ಎದುರಿಸೋ ತನಕನೂ ತಂತ್ರಗಳನ್ನು ಹೂಡುವಂಥದ್ದು ಇದ್ದೇ ಇರುತ್ತೆ. ಹಾಗಾಗಿ ನಾವು ಸಂಘಟನೆಗಳಿಗೆ ಒಪ್ಪಿಸ್ಕೊಂಡಂಥವ್ರು, ಕಾರ್ಯಕರ್ತರಾದಂಥವ್ರು ಹೆಚ್ಚು ಬದ್ಧತೆಯಿಂದ ಕೆಲಸ ಮಾಡಬೇಕು, ಹೆಚ್ಚು ಬದ್ಧತೆಯಿಂದ ಕೆಲಸ ಮಾಡಬೇಕಾದಂಥ ಅಗತ್ಯ ಇದೆ. ಮತ್ತು ನಾವು ಯಾವ ಸಂಘಟನೆಯ ಪರವಾಗಿ ನಾವು ಕೆಲಸ ಮಾಡ್ತಾ ಇದ್ದೀವೋ ಆ ಸಂಘಟನೆಯ ಮೂಲ ಧ್ಯೇಯಗಳು, ವೈಚಾರಿಕ ನೆಲೆಗಳು, ಅದರ ಗುರಿ, ಅದನ್ನು ನಾವು ಚೆನ್ನಾಗಿ ತಿಳ್ಕೊಂಡಿರ್ಬೇಕು. ಅದರ ಬಗೆಗೆ ನಮ್ಮ ಬದ್ಧತೆ ಇರಬೇಕು. ಇಲ್ಲದೆ ಹೋದರೆ ನಾವು ಹೇಳೋದೊಂದು ಮಾಡೋದೊಂದು ಅಂತ ಆಗಿಬಿಟ್ರೆ ಪ್ರಯೋಜನ ಆಗಲ್ಲ. ನಾನು ಕಳೆದ ಸಲ ಇದೇ ಸ್ಥಳದಲ್ಲಿ ಹೇಳಿದೆ, ನಾವು ಹೊರಗಡೆ ಮಾತನಾಡೋದ ರೀತಿಯಲ್ಲಿ ಮನೆಗೆ ಹೋದಾಗ ಇರೋಕ್ಕಾಗಲ್ಲ. ಸೊ ಈ ಥರದ ಒಂದು ರೀತಿಯ ಸಂಘರ್ಷದ ಕಾಲ ಇದು.
ವಿಚಾರ, ವಿಜ್ಞಾನ, ಸಂಪ್ರದಾಯ, ಮತ, ಧರ್ಮ ಇವುಗಳ ನಡುವೆ ಸಂಘರ್ಷದ ಕಾಲ. ಒಂದು ಎತ್ತಿಗೆ ಎತ್ತು ಏರ್ಗೆಳೆದ್ರೆ ಎಮ್ಮೆ ನೀರಿಗೆಳೀತು ಅಂತ ಇದೆ. ಸತಿಪತಿಗಳು ಒಂದಾದ ಭಕ್ತಿ ತವಪ್ಪದ ಶಿವಂಗೆ ಅನ್ನೋದು ಎಷ್ಟು ಎಷ್ಟು ಕುಟುಂಬಗಳಿಗೆ ಹೇಳೋಕ್ಕಾಗತ್ತೆ ಆ ಮಾತನ್ನ? ಬಹಳ ಕುಟುಂಬಗಳಿಗೆ ಹೇಳೋಕ್ಕಾಗಲ್ಲ ಆ ಮಾತನ್ನ. ಸೊ ಈ ಥರದ ವೈರುಧ್ಯಗಳು, ಘರ್ಷಣೆಗಳು, ಸಂಘರ್ಷಗಳು ಹೆಜ್ಜೆ ಹೆಜ್ಜೆಗೆ ಕಾಡ್ತಾ ಇವೆ. ಇದು ಗಂಡ ಹೆಂಡತಿಯರ ವಿಚಾರಕ್ಕೆ ಮಾತ್ರ ಅಲ್ಲ ನಾನು ಹೇಳ್ತಾ ಇರೋದು, ಅದು ಸಂಬಂಧದ ಒಂದು ಮುಖ, ಎಲ್ಲ ಮುಖಗಳಲ್ಲೂ ಹಾಗೆ ಇದ್ದೇ ಇರ್ತದೆ. ಸೊ ಇದನ್ನು ಈ ವೈರುಧ್ಯಗಳನ್ನು ನೀಗಿಕೊಳ್ತಾ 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 ಒಂದು ಟ್ರ್ಯಾಕಿಗೆ ನಾವು ಬರಬೇಕು, ಒಂದು ಟ್ರ್ಯಾಕಿಗೆ ಬರಬೇಕು. ಅದು ಬಹಳ ಕಾಲ ಹಿಡೀತದೆ, ಬಹಳ ದೂರ ಹೋಗ್ಬೇಕಾದ್ರೆ. ಅಂತ ಟಾಲ್ಸ್ಟಾಯ್ ಅಂಥವ್ರನ್ನೇ ಪಾಪ ಒಂದು ಅನಾಥ ಜೀವಿಯಾಗಿ ರೈಲ್ವೆ ಸ್ಟೇಷನ್ನಲ್ಲಿ ಜೀವ ಬಿಡಬೇಕಾದಂಥ ಪರಿಸ್ಥಿತಿ. ಅಂತ ಮುಂದುವರಿದ ರಾಷ್ಟ್ರ, ಕೈಗಾರಿಕಾ ಕ್ರಾಂತಿ ಅದನ್ನೆಲ್ಲ ನೋಡಿದ ಸಮಾಜದಲ್ಲಿಯೇ ಆ ಥರದ ಪರಿಸ್ಥಿತಿ ಪಾಪ ಅದು ಬಂತು. ಅಂಥ ದೊಡ್ಡ ವಿಚಾರವಾದ ಜಗತ್ತನ್ನೇ ಆಶ್ಚರ್ಯಕರ ನೆಲೆಗೆ ತೆಗೆದುಕೊಂಡು ಹೋದಂಥ ಇದು. ಸೊ ಈ ಥರದ್ದು ಇವೆ. ನಮ್ಮ ಸಮಾಜದಲ್ಲಿ ಆ ಥರದ ಕಂದರಗಳು, ಅಂತರಗಳು, ಕಂದಕಗಳು ಹೆಚ್ಚೇ ಇವೆ. ಇದನ್ನು ತುಂಬಬೇಕಾದಂಥ ಅಗತ್ಯ ಇದೆ, ತುಂಬಬೇಕಾದಂಥ ಅಗತ್ಯ ಇದೆ. ತುಂಬ ಬದ್ಧತೆಯಿಂದ ನಾವು ಕೆಲಸ ಮಾಡಬೇಕಾಗ್ತದೆ. ಎಚ್ಚರದ ಕಣ್ಣಿನಿಂದ ನಾವು ಹೆಜ್ಜೆಯನ್ನು ಇಡಬೇಕಾದಂಥ ಅಗತ್ಯ ಇದೆ. ಈ ದಿಕ್ಕಿನಲ್ಲಿ ಸಾಗೋಣ ಅನ್ನುವ ಮಾತನ್ನು ಹೇಳ್ತಾ, ಸಮ್ಮೇಳನ ಯಶಸ್ವಿಯಾಗಿದೆ ಖಂಡಿತವಾಗಿ. ಕೆಂಪೇಗೌಡರ, ಗೋವಿಂದೇಗೌಡರಂತಹ ಹಿರಿಯರ ನೇತೃತ್ವದಲ್ಲಿ, ಕುಮಾರಿ ಅವರಂತಹ ಕ್ರಿಯಾಶೀಲತೆಯ ನಡುವೆ ಖಂಡಿತವಾಗಿ ಸಮ್ಮೇಳನ ಚೆನ್ನಾಗಿ ನಡೀತು, ಯಶಸ್ವಿ ಆಯಿತು. ನಾವೇನು ಸಮ್ಮೇಳನ ಅಂತಂದರೆ ಈಗ ಈ ಸಾಹಿತ್ಯ ಸಮ್ಮೇಳನಗಳಾಗಿ ಆಗಿ ಸಮ್ಮೇಳನ ಅಂದರೆ ಅದು ಜಾತ್ರೆ, ಒಂದು ರೀತಿ ಕಲಸ ಮೇಲೋಗರದ ಇದು ಅದಲ್ಲ ಅದಲ್ಲ. ಏನು ಒಂದು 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 ಸಮ್ಮೇಳನ ಒಂದು ನಾಲ್ಕು ಜನರನ್ನಾದರೂ ವಿಚಾರವಂತರಾಗಿ ಮಾಡದೆ ಹೋಗ್ಬಿಟ್ರೆ, ಒಂದೆರಡು ಮನಸ್ಸುಗಳನ್ನಾದರೂ ಹರಿತಗೊಳಿಸ್ದೆ ಹೋಗ್ಬಿಟ್ರೆ ಒಂದು ಸಮಾವೇಶ, ಅದು ಏನು ಪ್ರಯೋಜನ? ಇದು ಈ ಕೆಲಸ ಆಗಿದೆ ಅಂತ ಹೇಳಿ ನಾನು ಅಂದ್ಕೊಳ್ತೀನಿ. ಅದು ನಿಜ, ನಮ್ಮ ವೈಯಕ್ತಿಕವಾದ ಕೊರತೆಗಳು, ಬೇಡಿಕೆಗಳು ಎಲ್ಲವೂ ಇರ್ತವೆ. ನೌಕರರ ಇರ್ಬೋದು ಅಥವಾ ಯಾವುದೇ ಥರದ ಇರ್ಬೋದು. ನಮಗೆ ಸರ್ಕಾರದಿಂದ ಬರ್ತಾ ಇರೋ ಸೌಲಭ್ಯಗಳು ಬರ್ತಾ ಇಲ್ಲ, ಮತ್ತೊಂದು ಬರ್ತಾ ಇಲ್ಲ, ಇನ್ನೊಂದು ಆಗ್ತಾ ಇಲ್ಲ, ಅದಕ್ಕೆ ಸಂಘಟನೆ ಬೇಕು. ಅದರ ಜೊತೆಗೆ ಸಾಮಾಜಿಕವಾದಂಥ ಸಮರ್ಪಣಾ ಮನೋಭಾವವೂ ಬೇಕು. ಸಮಾಜವನ್ನು ಯಾವ ಕಡೆ ತಗೋಬೇಕು, ಹೇಗೆ ಸಮಾಜವನ್ನು ತಿದ್ದಬೇಕು, ಈ ಬದ್ಧತೆಯು ನಮಗೆ ಬೇಕಾಗ್ತದೆ. ಆ ದಿಕ್ಕಿನಲ್ಲಿ ಕೆಲಸ ಮಾಡೋಣ. ಸಮ್ಮೇಳನದ ಯಶಸ್ಸಿಗೆ ದುಡಿದಂಥ ಎಲ್ಲರಿಗೂ ಕೆಂಪೇಗೌಡರ ಜೊತೆಗೆ ನಾನು ಧನ್ಯವಾದಗಳನ್ನು ಹೇಳ್ತಾ, ವಂದನೆಗಳನ್ನು ಅರ್ಪಿಸ್ತಾ ನನ್ನ ಮಾತನ್ನು.